आत्मनिर्भरता को विकसित भारत के निर्माण का आधार बना दिया है। दुनिया में आर्थिक स्वार्थ वाली राजनीति सब कोई अपना करने में लगा है। आपको बार बार वादा करता हूं, मोदी के लिए आपके हित सर्वोपरि।
ರಷ್ಯಾ ಜೊತೆಗಿನ ಸಂಬಂಧಕ್ಕಾಗಿ ಭಾರತ ಹಾಗೆ ಚೀನಾ ದೇಶಗಳನ್ನ ಟೀಕೆ ಮಾಡಲಾಗ್ತಾ ಇದೆ. ರಷ್ಯಾದಿಂದ ತೈಲ ಖರೀದಿ ಮಾಡೋ ದೇಶಗಳ ಮೇಲೆ ಈಗ ಅಮೆರಿಕ ಭಾರೀ ಸುಂಕ ವಿಧಿಸಲಾಗುತ್ತೆ ಅಂತ ವಾರ್ನಿಂಗ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಭಾರತದ ಮೇಲೆ ಈಗಾಗಲೇ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಲಾಗಿದ್ದು, ಇದು ಎರಡೂ ದೇಶಗಳ ಸಂಬಂಧವನ್ನ ಹಾಳು ಮಾಡಿಬಿಟ್ಟಿದೆ. Donald trump ಅವರ ಸುಂಕ ನೀತಿಗಳು ಹಾಗೂ ರಷ್ಯಾ ಉಕ್ರೇನ್ ಯುದ್ಧದ ಅನಿಶ್ಚಿತತೆ ಜಗತ್ತಿನ ವ್ಯಾಪಾರದ ವಾತಾವರಣವನ್ನೇ ಬದಲಾಯಿಸ್ತಾ ಇದೆ. ಟ್ರಂಪ್, ಪುಟಿನ್ ಹಾಗೂ ಟ್ರಂಪ್ ಝೆಲೆನ್ಸ್ಕಿ ಸಭೆಗಳು ನಡೆದ್ರೂ ಕೂಡ ಜಾಗತಿಕ ಮಾರುಕಟ್ಟೆಯ ಗೊಂದಲ ಮಾತ್ರ ಇನ್ನೂ ಬಗೆಹರಿದಿಲ್ಲ. ಸೊ ಪರಿಸ್ಥಿತಿ ಹೀಗಿರುವಾಗ ಭಾರತ, ಚೀನಾ ಹಾಗೆ ರಷ್ಯಾ ನಡುವೆ ಬೆಳೆದು ಬರ್ತಾ ಇರೋ ಸಹಕಾರ ಮುಂದೆ ಒಂದು ಹೊಸ ಶಕ್ತಿಯ ಸಮೀಕರಣಕ್ಕೆ ದಾರಿ ಮಾಡಿಕೊಡ್ತಾ ಇದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಇದೇ ಟೈಮ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಚೀನಾದಲ್ಲಿ ನಡೆಯೋ ಎಸ್ಸಿಒ ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಇದು ಕೇವಲ ರೂಢಿ ರಾಜತಾಂತ್ರಿಕತೆ ಮಾತ್ರ ಅಲ್ಲ, ಬದಲಿಗೆ ಜಾಗತಿಕ ವೇದಿಕೆಯಲ್ಲಿ ಡ್ರ್ಯಾಗನ್, ಕರಡಿ, ಹುಲಿಗಳ ಅಂದ್ರೆ ತ್ರಿಮೂರ್ತಿಯ ಉದಯ ಅಂತ ತಜ್ಞರು ಅಂದಾಜಿಸ್ತಾ ಇದ್ದಾರೆ. ತಜ್ಞರ ಪ್ರಕಾರ ಭಾರತ, ಚೀನಾ, ರಷ್ಯಾ ಒಟ್ಟಾಗಿ ಜಗತ್ತಿನ ಮೂರನೇ ಒಂದು ಭಾಗದ ಆರ್ಥಿಕತೆಯನ್ನ ಪ್ರತಿನಿಧಿಸುತ್ತವೆ. ಸುಮಾರು ಎಂಟು ಪಾಯಿಂಟ್ ಎರಡು ಶತಕೋಟಿ ಜನಸಂಖ್ಯೆ ಹಾಗೆ ನೂರ ಎಪ್ಪತ್ಮೂರು ಡಾಲರ್ ಟ್ರಿಲಿಯನ್ ಆರ್ಥಿಕ ಶಕ್ತಿ ಈ ರಾಷ್ಟ್ರಗಳನ್ನ ಒಂದೇ ವೇದಿಕೆಯಲ್ಲಿ ನಿಲ್ಲಿಸುತ್ತೆ. ಇವರ ಒಕ್ಕೂಟ ಜಾಗತಿಕ ಆರ್ಥಿಕ ಉತ್ಪಾದನೆಯಲ್ಲಿ ಮಹತ್ವದ ಪಾಲನ್ನ ಹೊಂದಿದೆ. ಇನ್ನು ರಫ್ತಿನ ಪ್ರಾಬಲ್ಯದ ಬಗ್ಗೆ ಮಾತನಾಡೋದಾದ್ರೆ, ಈ ಮೂರು ರಾಷ್ಟ್ರಗಳು ಒಟ್ಟಿಗೆ ಐದು ಪಾಯಿಂಟ್ ಸೊನ್ನೆ ಒಂಬತ್ತು ಡಾಲರ್ ಟ್ರಿಲಿಯನ್ ಮೌಲ್ಯದ ಸರಕುಗಳನ್ನ ರಫ್ತು ಮಾಡುತ್ತವೆ. ಇದು ಜಾಗತಿಕ ರಫ್ತಿನ ಐದನೇ ಒಂದು ಭಾಗ. ಹಾಗೇನೆ ನಾಲ್ಕು ಪಾಯಿಂಟ್ ಏಳು ಡಾಲರ್ ಟ್ರಿಲಿಯನ್ ವಿದೇಶಿ ವಿನಿಮಯ ಮೀಸಲುಗಳಿದ್ದು, ಜಗತ್ತಿನ ಆರ್ಥಿಕ ಬಿರುಗಾಳಿಗಳ ನಡುವೆ ಕೂಡ ತಮ್ಮ ಆರ್ಥಿಕತೆಯನ್ನ ಬಲವಾಗಿ ಕಾಯ್ದುಕೊಳ್ಳೋದಕ್ಕೆ ಇದು ತುಂಬಾನೇ ಹೆಲ್ಪ್ಫುಲ್. ಯು ಎಸ್ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿತ ಮಾಡೋದ್ರ ಬಗ್ಗೆ ಹೇಳೋದಾದ್ರೆ, ಇಂದಿಗೂ ಕೂಡ ಜಾಗತಿಕ ವ್ಯಾಪಾರದಲ್ಲಿ ಡಾಲರ್ ಪ್ರಾಬಲ್ಯ ಹೆಚ್ಚಾಗಿದೆ.
ಆದರೆ ಟ್ರಂಪ್ ಅವರ ಸುಂಕ ನೀತಿಗಳ ಪರಿಣಾಮವಾಗಿ ಭಾರತ, ಚೀನಾ ಮತ್ತು ರಷ್ಯಾ ಸ್ಥಳೀಯ ಕರೆನ್ಸಿ ಆಧಾರದ ಮೇಲೆ ವ್ಯಾಪಾರ ನಡೆಸೋದಕ್ಕೆ ಮುಂದಾಗಿವೆ. ಇದರಿಂದ ಡಾಲರ್ ಮೇಲಿನ ಅವಲಂಬನೆ ಹಂತ ಹಂತವಾಗಿ ಕಮ್ಮಿಯಾಗ್ತಾ ಇದೆ. ಇನ್ನು ರಕ್ಷಣಾ ಒಪ್ಪಂದಗಳಲ್ಲೂ ಕೂಡ ಒಂದು ಹೊಸ ಸಮೀಕರಣ ಕಾಣಿಸ್ತಾ ಇದೆ. ಅಮೆರಿಕ ತನ್ನ ಸುಂಕ ನೀತಿಗಳ ಮೂಲಕ ರಕ್ಷಣಾ ಒಪ್ಪಂದಗಳಲ್ಲಿ ಪ್ರಾಬಲ್ಯ ಸಾಧಿಸೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದೆ. ಆದರೆ ಭಾರತ, ಚೀನಾ, ರಷ್ಯಾ ಒಟ್ಟಿಗೆ ಸೇರೋದ್ರಿಂದ ವಿಶ್ವ ರಕ್ಷಣಾ ಮಾರುಕಟ್ಟೆಯಲ್ಲಿ ಒಂದು ಹೊಸ ಬದಲಾವಣೆ ಆಗುತ್ತೆ ಅಂತ ಹೇಳಬಹುದು. ಈ ಮೂರೂ ರಾಷ್ಟ್ರಗಳು ಜಾಗತಿಕ ರಕ್ಷಣಾ ವೆಚ್ಚದ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿನದನ್ನ ಹೊಂದಿವೆ. ಇನ್ನು ಜಾಗತಿಕ ಕ್ರಮದಲ್ಲಿ ಒಂದು ಹೊಸ ಪಾತ್ರದ ಉದಯವಾಗುತ್ತೆ. ರಷ್ಯಾ ಅಗ್ಗದ ತೈಲ, ಚೀನಾ ಉತ್ಪಾದನಾ ಸಾಮರ್ಥ್ಯ ಮತ್ತು ಭಾರತ ಸೇವಾ ವಲಯದಲ್ಲಿ ಶಕ್ತಿ ಹೊಂದಿರೋದ್ರಿಂದ ಇವರ ಒಕ್ಕೂಟ ಜಾಗತಿಕ ಆರ್ಥಿಕತೆಯಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಪರ್ಯಾಯವನ್ನ ರೂಪಿಸ್ತಾ ಇದೆ. ತಜ್ಞರ ಪ್ರಕಾರ ಭವಿಷ್ಯದ ತ್ರಿಮೂರ್ತಿಯ ಸಮೀಕರಣ ಚೀನಾ ಪ್ಲಸ್ ಒನ್ ಅಲ್ಲ, ಭಾರತ ಪ್ಲಸ್ ಟೂ ಆಗುತ್ತೆ ಅಂತ. ಇನ್ನು ಭಾರತಕ್ಕೆ ಇದರಿಂದ ಸಾಕಷ್ಟು ಅವಕಾಶಗಳು ಸಿಗುತ್ತೆ ಅನ್ನೋದಾದ್ರೆ, ಈ ಒಮ್ಮುಖದಿಂದ ಭಾರತಕ್ಕೆ ಒಂದೇ ಟೈಮ್ಗೆ ಅನೇಕ ರೀತಿಯ ಲಾಭಗಳು ಸಿಗುತ್ತೆ ಅಂತ. ಚೀನಾದ ಬೆಲ್ಟ್ ಅಂಡ್ ರೋಡ್ ಯೋಜನೆಗೆ ಪ್ರತ್ಯುತ್ತರ ಕೊಡೋದಕ್ಕೆ, ಹೊಸ ಹೂಡಿಕೆಗಳನ್ನ ಆಕರ್ಷಣೆ ಮಾಡೋದಕ್ಕೆ ಮತ್ತು ಜಾಗತಿಕ ಸರಕು ಸರಪಳಿಯಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸೋದಕ್ಕೆ ಭಾರತಕ್ಕೆ ಒಂದು ಅವಕಾಶ ಸಿಗುತ್ತೆ. ಟ್ರಂಪ್ ಅವರ ಸುಂಕ ನೀತಿಗಳ ಪರಿಣಾಮವಾಗಿ ಯುರೋಪ್ ಮತ್ತು ಅಮೆರಿಕಾದಲ್ಲಿ ಚೀನಾದ ರಫ್ತು ಕುಗ್ತಾ ಇರೋ ಸಂದರ್ಭದಲ್ಲಿ ಭಾರತ ಪರ್ಯಾಯ ಮಾರುಕಟ್ಟೆಯಾಗಿ ಹೊರಹೊಮ್ಮೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಚೀನಾದ ಮೇಲೂ ಇದನ್ನ ಹೇರೋದಕ್ಕೆ ಟ್ರಂಪ್ ಈಗಾಗಲೇ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಇಂತಹ ಟೈಮ್ನಲ್ಲಿ ಮೋದಿ, ಪುಟಿನ್ ಮತ್ತು ಜಿನ್ಪಿಂಗ್ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಮೂವರು ಮುಂದಿನ ವಾರ ಚೀನಾದಲ್ಲಿ ಭೇಟಿಯಾಗಲಿದ್ದಾರೆ. ಇದು ಬಹಳಷ್ಟು ಕುತೂಹಲಕಾರಿ ಅಂತ ಅನಿಸುತ್ತೆ. ಈಗಾಗಲೇ ಅಮೆರಿಕ ರಷ್ಯಾವನ್ನು ಎದುರಾಕೊಂಡಿದೆ, ಭಾರತವನ್ನು ಎದುರಾಕೊಂಡಿದೆ. ಈಗ ಭಾರತ ಚೀನಾ ಸಂಬಂಧ ಸುಧಾರಿಸ್ತಾ ಇದೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಚೀನಾ ಮೇಲೂ ಕೂಡ ಒಂದ್ ರೀತಿ ದಾಳಿಯನ್ನ ಮಾಡೋದಕ್ಕೆ ರೆಡಿ ಆಗ್ತಿದೆ ಅನ್ನೋ ರೀತಿಯಲ್ಲೇ ತಮ್ಮ ವಾರ್ನಿಂಗ್ ಅನ್ನ ಕೊಡ್ತಾ ಇದೆ. ಇನ್ನೂರು ಪರ್ಸೆಂಟ್ ಸುಂಕ ವಿಧಿಸ್ತೀನಿ ಅಂತೆಲ್ಲ ಹೇಳ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಈ ಮೂರೂ ರಾಷ್ಟ್ರಗಳ ನಾಯಕರು ಒಟ್ಟಿಗೆ ಮೀಟ್ ಆಗ್ತಾ ಇದ್ದಾರೆ ಅಂತಂದ್ರೆ ಮುಂದೆ ಇದೊಂದು ಒಳ್ಳೆ ಬೆಳವಣಿಗೆಗೆ ಕಾರಣವಾಗುತ್ತೆ ಅಂತಾನೆ ಬಿಂಬಿಸಲಾಗ್ತಾ ಇದೆ. ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಅವರು ಟಿಯಾನ್ಜಿನ್ನಲ್ಲಿ ನಡೆಯೋ ಎಸ್ಸಿಒ ಶೃಂಗಸಭೆಗೆ ಪುಟಿನ್ ಮತ್ತು ಮೋದಿಯವರನ್ನ ಇನ್ವೈಟ್ ಮಾಡಿದ್ದಾರೆ. ಈ ಮೂವರು ನೆಕ್ಸ್ಟ್ ವೀಕ್ ಮೀಟ್ ಮಾಡ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಏಳು ವರ್ಷಗಳಾದ ಮೇಲೆ ಮೊದಲ ಸಲ ಚೀನಾಗೆ ಭೇಟಿ ಕೊಡ್ತಾ ಇರೋದು. ಜಾಗತಿಕ ದಕ್ಷಿಣ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋದಕ್ಕೆ ಚೀನಾ ಅಧ್ಯಕ್ಷರು ಸಭೆಯನ್ನ ಏರ್ಪಡಿಸಿದ್ದಾರೆ ಅಂತಾನೂ ತಿಳಿದು ಬಂದಿದೆ. ಮುಂದಿನ ವಾರ ಚೀನಾದಲ್ಲಿ ನಡೆಯಲಿರೋ ಪ್ರಾದೇಶಿಕ ಭದ್ರತಾ ವೇದಿಕೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿಶ್ವ ನಾಯಕರು ಸಭೆ ಸೇರಲಿದ್ದಾರೆ. ಆಗಸ್ಟ್ ಮೂವತ್ತೊಂದರಿಂದ ಸೆಪ್ಟೆಂಬರ್ ಒಂದರ ತನಕ ಉತ್ತರ ಬಂದರು ನಗರ ಟಿಯಾನ್ಜಿನ್ನಲ್ಲಿ ನಡೆಯಲಿರೋ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಗೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್, ಮಧ್ಯ ಏಷ್ಯಾ, ಮಧ್ಯಪ್ರಾಚ್ಯ, ದಕ್ಷಿಣ ಏಷ್ಯಾ, ಆಗ್ನೇಯ ಏಷ್ಯಾದ ನಾಯಕರನ್ನ Xi Jinping ಆಹ್ವಾನಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಡಿ ಘರ್ಷಣೆಗಳಿಂದಾಗಿ ಭಾರತ ಮತ್ತು ಚೀನಾ ನಡುವಿನ ಉದ್ವಿಗ್ನತೆ ಜಾಸ್ತಿಯಾಗಿತ್ತು. ಎರಡೂ ದೇಶಗಳ ನಡುವಿನ ಸಂಬಂಧಗಳು ಈಗ ಮತ್ತೆ ಸ್ಥಾಪಿಸಲ್ಪಡ್ತಾ ಇವೆ. ವಿದೇಶಾಂಗ ಸಚಿವ Jaishankar ಇತ್ತೀಚೆಗೆ ಚೀನಾಕ್ಕೆ ಭೇಟಿ ಕೊಟ್ಟಿದ್ರು. ಈಗ ಏಳು ವರ್ಷಗಳಾದ ಮೇಲೆ ಮೋದಿ ಮೊದಲ ಸಲ ಚೀನಾಗೆ ಭೇಟಿ ಕೊಡ್ತಾ ಇದ್ದಾರೆ. ಲಾಸ್ಟ್ ವೀಕ್ ಅಷ್ಟೇ ದೆಹಲಿಯಲ್ಲಿರೋ ರಷ್ಯಾದ ರಾಯಭಾರ ಕಚೇರಿಯ ಅಧಿಕಾರಿಗಳು ಚೀನಾ ಮತ್ತು ಭಾರತದೊಂದಿಗೆ ತ್ರಿಪಕ್ಷೀಯ ಮಾತುಕತೆಗಳು ಶೀಘ್ರದಲ್ಲೇ ನಡೆಯುತ್ತವೆ ಅಂತ ಮಾಸ್ಕೋ ಆಶಿಸ್ತಾ ಇದೆ ಅಂತ ಹೇಳಿದ್ರು. ಸಂಶೋಧನಾ ಸಂಸ್ಥೆಯಾದ ಚೀನಾ ಗ್ಲೋಬಲ್ ಸೌತ್ ಪ್ರಾಜೆಕ್ಟ್ನ ಪ್ರಧಾನ ಸಂಪಾದಕ ಎರಿಕ್ ಒಲ್ಯಾಂಡರ್ ಶೃಂಗಸಭೆಯು ಇದನ್ನ ಒಂದು ಅವಕಾಶವಾಗಿ ಬಳಸಿಕೊಳ್ಳೋದಕ್ಕೆ ಒಂದು ಅವಕಾಶ ಅಂತ ಹೇಳಿದ್ರು. ಇನ್ನು ಎರಡ್ ಸಾವಿರದ ಒಂದರಲ್ಲಿ ಎಸ್ಸಿಒ ಸ್ಥಾಪನೆಯಾದ ಮೇಲೆ ಈ ವರ್ಷದ ಶೃಂಗಸಭೆ ತುಂಬಾನೇ ಮಹತ್ವದ್ದು ಅಂತ ಚೀನಾದ ವಿದೇಶಾಂಗ ಸಚಿವಾಲಯದ ಅಧಿಕಾರಿಯೇ ತಿಳಿಸಿದ್ದಾರೆ. ಹೊಸ ರೀತಿಯ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ನಿರ್ಮಿಸುವಲ್ಲಿ ಈ ಮೈತ್ರಿಕೂಟ ಪ್ರಮುಖ ಶಕ್ತಿಯಾಗಿದೆ ಅಂತಾನೆ ಬಣ್ಣಿಸಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಇಂದಿನಿಂದ ಜಾರಿಗೆ ಬರುವಂತೆ ಭಾರತೀಯ ಸರಕುಗಳ ಮೇಲೆ ಅಮೆರಿಕ ವಿಧಿಸಿರೋ ಶೇಕಡ ಐವತ್ತರಷ್ಟು ಸುಂಕದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಭಾರತದ ವಿರುದ್ಧ ಸುಂಕ ಸಮರ ಸಾರಿರೋ ಅಮೆರಿಕ ಅಧ್ಯಕ್ಷ Donald trump ಅವರಿಗೆ ಯಾವ ರೀತಿಯಾಗಿ ಸಂದೇಶ ರವಾನಿಸಿದ್ದಾರೆ ಅಂದ್ರೆ, ಭಾರತ ಎಷ್ಟೇ ಆರ್ಥಿಕ ಒತ್ತಡ ಬಂದ್ರೂ ಅದನ್ನ ತಡೆದುಕೊಳ್ಳೋ ಶಕ್ತಿ ನಮಗಿದೆ ಅಂತ ಹೇಳಿದ್ದಾರೆ. ಹಾಗೆ ಇದನ್ನ ಲೆಕ್ಕಿಸದೆ ತಮ್ಮ ಸರ್ಕಾರ ಭಾರತಕ್ಕೆ ಒಂದು ಮಾರ್ಗವನ್ನ ಕಂಡುಕೊಳ್ಳುತ್ತೆ ಅಂತಾನೂ ಹೇಳಿದ್ದಾರೆ.
आत्मनिर्भरता को विकसित भारत के निर्माण का आधार बना दिया है। दुनिया में आर्थिक स्वार्थ वाली राजनीति सब कोई अपना करने में लगा है। आपको बार बार वादा करता हूं, मोदी के लिए आपके हित सर्वोपरि है।
ಒಟ್ಟಿನಲ್ಲಿ ಟ್ರಂಪ್ನ ಸುಂಕ ಸಮರದ ವಿರುದ್ಧ ಈಗ ಮೋದಿಯವರು ಕೂಡ ತಿರುಗಿ ಬಿದ್ದಿದ್ದಾರೆ. ಇದಕ್ಕೆ ಬೆಂಬಲವಾಗಿ ರಷ್ಯಾ ಹಾಗೂ ಚೀನಾ ಕೂಡ ನಿಂತಿದೆ. ಜೊತೆಗೆ ಮುಂದಿನ ವಾರದಲ್ಲಿ ಈ ಮೂರೂ ನಾಯಕರು ಭೇಟಿಯಾಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಒಂದಷ್ಟು ಒಳ್ಳೇದಾಗುತ್ತೆ ಅಂತಾನೆ ಆಶಿಸಲಾಗ್ತಾ ಇದೆ.